ನನ್ನ ಹೆಸರು Vijay ನಾಯಕ್ ಅಂತೇಳಿ. ಈ ಮಗು ದುಡಪ್ಪ ನಾನು. ಅವ್ರ ತಂದೆ ಇಲ್ಲ, ನಾನೇ ಸಾಕ್ತಾ ಇರೋದು. ಅವ್ರ ತಂದೆ ಅವ್ರ ತಾಯಿ ಮಕ್ಕಳಿಗೆಲ್ಲ ನಾನೇ ಸಾಕ್ತಾ ಇರೋದು. ನಾನು ಎರಡು ಸಂಸಾರ ಸರ್, ನನಗೂ ನನ್ನ ಸಂಸಾರನೂ ಇದೆ, ಅವನು ಅವ್ರ ಸಂಸಾರನೂ ನಾನು ಸಾಕ್ತಾ ಇದ್ದೀನಿ. ಅವನು ಹುಟ್ಟ ಅಂಗವಿಕಲ, ಅವನು ಹುಡ್ತಾನು ಅಂಗವಿಕಲ, ಈ ಪೂರ ಅಂಗವಿಕಲ ಆಗಿ ಈ AWJ BESCOM ಅವ್ರ ನಿರ್ಲಕ್ಷ್ಯದಿಂದ ಪೂರ ಅಂಗವಿಕಲ ಆಗಿ ಕೂತಿದ್ದಾನೆ. ಇವತ್ತಿನವರೆಗೂ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇದ್ರ ಬಗ್ಗೆ. ಅವ್ರ ಮುಂದೆ ಭವಿಷ್ಯ ಏನು, ನಾನೆಲ್ಲರೂ ಕೈ ಬಿಟ್ಟೆ ಅಂದರೆ ಅವ್ರ ಭವಿಷ್ಯ ಏನು ಅಂತ ನಾನು ನಿಮ್ಮ ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟು ಆಗಿದೆ, ಎಲ್ಲವೂ ಆಗಿದೆ. ಅದರ ಮೇಲೆ ಈ ಲೈನು 3 ವರ್ಷದ ಹಿಂದೆ ನಾನು ಅರ್ಜಿ ಕೊಟ್ಟಿದ್ದೆ, ಅದನ್ನು ಏನೂ ತಲೆ ಕೆಡ್ಸ್ಕೊಂಡಿಲ್ಲ ಅವರು. ಅದರ ನಂತರ ನಾನು 2022ರಲ್ಲಿ ವಕಾಲತ್ ಮೀಟಿಂಗ್ ಅಂತ ಮಾಡಿದರು, ಅದರಲ್ಲೂ ಕೊಟ್ವಿ, ಅದರಲ್ಲೂ ಮಾಹಿತಿ ಕೊಟ್ಟರು, ಏನೂ ಇದು ಮಾಡಲಿಲ್ಲ. ಡಿಸೆಂಬರ್ 3ನೇ ತಾರೀಕಿಗೆ ಆ ಥರ ಈ ಇನ್ಸಿಡೆಂಟ್ ನಡೆದ ಕೂಡಲೇ ಹಿಂದ್ಗುಟ ಬಂದು ಅವರು ಸರಿ ಮಾಡುವಂಥದ್ದು ಏನಿತ್ತು ಸರ್ ಇವರಿಗೆ? ನಾನು ಅಷ್ಟೇ ಸರ್ ಕೇಳ್ತಾ ಇರೋದು. AW Srinivasu, JE Savalanga JE Venkatesh ಅವರು, ಇವರಿಬ್ಬರ ಮೇಲೆ ನಾನು ದೂರನ್ನು ಕೊಡ್ತಾ ಇದ್ದೀನಿ.
ಈಗ ಸರಿ ಮಾಡಿದ್ರಲ್ಲ ಲೈನ್ ಅದನ್ನು?
ಈಗ ಈ ಆದಮೇಲೆ ಸರಿ ಮಾಡ್ತಿದ್ದಾರೆ, ಆದರೂ 14 ಅಡಿ ಇದೆ ಸರ್ ಲೈನ್. ಅದು ನೆಲದಿಂದ 14 ಅಡಿ ಇದೆ. ಫಸ್ಟಿಗೆ 11 11 10 11 12 ಅಡಿ ಇರ್ಬೋದು ಸರ್ ಅದು. ಈಗ ಟೈಟ್ ಮಾಡಿದ ಮೇಲೂ ಒಂದು 14 ಅಡಿ ಲೈನ್ ಇದೆ. ಪೊಲೀಸ್ ಮಹಾಜರು ಪ್ರಕಾರ ಅವ್ರು ಮಾಡಿದಾರಲ್ಲ, ಅವರು ಅದರಲ್ಲೇ ಬರೆದು ಇದು ಮೆನ್ಷನ್ ಮಾಡಿದಾರೆ ಅವರು. 14 ಅಡಿ ಲೈನ್ ಇದೆ, 300 ಅಡಿ ಕಂಬ ಇದೆ, 300 ಅಡಿ 300 ಅಡಿ ಕಂಬ ಇದೆ. ಇವ್ರು ಇದೇನಾ ಪ್ರೊಸೆಸ್ಸು ಅಂತ ನಾನು ಕೇಳ್ತಾ ಇರೋದು ಅಷ್ಟೇ. ಮತ್ತೆ ಅದು ಬಿಟ್ಟರೆ ಮತ್ತೇನಿಲ್ಲ ಸರ್. ಆ ಹುಡುಗಗೆ ಏನೋ ಒಂದು ನ್ಯಾಯ ಕೊಟ್ಟು ಅವನಿಗೆ ಗೌರ್ಮೆಂಟ್ ಜಾಬೋ ಇಲ್ಲ ಅವ್ನ ಸೆಟ್ಲ್ಮೆಂಟ್, ಅವ್ನ ಜೀವನ ಸೆಟ್ಲ್ಮೆಂಟ್ ಆಗಬೇಕು, ಆ ಥರ ಏನಾದ್ರು ನಿಮ್ಮ TV ಕಡೆಯಿಂದ ನಾನು ನಿಮ್ಮ ಮೊರೆ ಹೋಗಿದ್ದೀನಿ, ನೀವೇ ಏನಾದರೂ ನನಗೆ ಸಹಾಯ ಮಾಡಿ ಸರ್.
ಇದು ಯಾವ ತಾಲೂಕು ಬರುತ್ತೆ, ಯಾವ ಊರು ಇದು?
ನಂದು ನ್ಯಾಮತಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಹೊಸಜೋಗ ಗ್ರಾಮ ಅಂತೇಳಿ ಸರ್.
ಈಗ ಡಿಸೆಂಬರ್ 3ನೇ ತಾರೀಕು ಜೋಳಗದಲ್ಲಿ ಆಗಿದೆ.
ಡಿಸೆಂಬರ್ 3ನೇ ತಾರೀಕು ಜೋಳ ಮುರಿಯೋಕೆ ಹೋದಾಗ ಅವತ್ತು ಭಾನುವಾರ ಇತ್ತು. ಶಾಲೆ ರಜೆ ಇರ್ಲಂಗಿದ್ದಿದ್ರೆ ನಾವು ಶಾಲೆಗೆ ಕಳಿಸ್ತಿದ್ವಿ. ಯಾರು ಶಾಲೆ ಬಿಟ್ಟು ಯಾವ ಮಕ್ಕಳಿಗೂ ಯಾರು ಕೆಲ್ಸಕ್ಕೆ ಕಳಿಸಲ್ಲ. ಶಾಲೆ ರಜೆ ಇದ್ದಾಗ ಮನೇಲಿ ಯಾರು ಇರಲಿಲ್ಲ, ಅವ್ರಿಗೆ ನೋಡ್ಕೊಳಕ್ಕೋಸ್ಕರ ನಾವು ನಮ್ಮ ಸೇಫ್ಟಿ ಅಂತ ನಾವು ಕರ್ಕೊಂಡು ಹೋದ್ವಿ ಸರ್.
ಹಿಂದೆ ಕೂತ ಕರೆಂಟ್ ಹೊಡೆದಿದೆ.
ಹಿಂದ್ಗಡೆ ಇದ್ದರು ಸರ್. ಇವನ ಜೊತೆಗೆ ಇನ್ನೊಬ್ರು ನನ್ನ ಮಗನೂ ಇದ್ದ, ಇನ್ನೊಬ್ಬನು ಇವನ ತಮ್ಮನೂ ಇದ್ದ, 3 ಜನನೂ ಆಟ ಆಡ್ತಾ ಇದ್ರು ಹುಡುಗರು. ಇವನು ಯಾವ ಥರ ಕರೆಂಟ್ ಹಿಡಿದಿ ಅಂತ ನಮಗೆ ಗೊತ್ತಿಲ್ಲ. ಆದ್ಮೇಲೆ ಇವನು ಕರೆಂಟು ಹಿಡ್ದಾದ್ಮೇಲೆ ಆ ಹುಡ್ರೆ ನನಗೆ ಕೂಗಿ ಹೇಳಿದ್ದು. ನಾನು ಇವ್ರ ತಾಯಿ ಹತ್ರ ಇವರೆಲ್ಲ ನಾವು ಕೂಲಿಯರ್ ಹತ್ರನೇ ಇದ್ದೆ. ಅದ್ರ ಮೇಲೆ ಬಂದು ನೋಡಿದ ಮೇಲೆ ಈ ಥರ ಬಿದ್ದಿದ್ದ ಅವನ ಒಳಗೆ.
ಈಗ ಒಂದು ತಿಂಗಳಿಂದ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಈಗ ಒಂದು ತಿಂಗಳ ಮೇಲೆ 5 ದಿವಸ ಆಯ್ತು ಸರ್. ಈಗ ಇವತ್ತಿನವರೆಗೂ ಪಾಪ ಅವರು ವಿದ್ಯುತ್ ಪರಿವೀಕ್ಷಕರು ನವೀನ್ ಕುಮಾರ್ ಅಂತೇಳಿ ಅವ್ರು ಬಂದಿದ್ರು ದಾವಣಗೆರೆಯಿಂದ. ಅವ್ರು ಬಂದು ಅವ್ರು ಬರ್ತದಾರಂತ ಗೊತ್ತಾಗಿ AWJ ಅವತ್ತಿಂದ ಬರ್ಲಿದ್ದವರು ಅವ್ರು ಬರ್ತದಾರಂತ ಗೊತ್ತಾಗಿ ಅವತ್ತು ಓಡ್ ಬಂದಿದ್ದಾರೆ ಇಲ್ಲಿ. ಅವತ್ತು ಈ ಹುಡುಗಿಗೆ ಯಾವತ್ತಿಂದ ಇವತ್ತಿನವರೆಗೂ ಏನಾಗಿದೆ ಹುಡುಗಿಗೆ, ಏನು ಪರಿಸ್ಥಿತಿ ಅವ್ರದ್ದು, ಏನು ಎತ್ತ ಏನು ಅವ್ರು ತಲೆನೇ ಕೆಡ್ಸ್ಕೊಂತ ಇಲ್ಲ ಅವರು. ಅವತ್ತು ಆ ವಿದ್ಯುತ್ ಪರಿವೀಕ್ಷಕರು ಅವ್ರು ಬಂದು ಕಂಪ್ಲೇಂಟು ನಿಮ್ಮ ಕಡೆಯಿಂದ ನನಗೆ ಕಂಪ್ಲೇಂಟ್ ಬೇಕು ಕೊಡ್ರಿ ಹಂಗಂತೇಳಿ ಅವರೇ ಸ್ವತಃ ಇಲ್ಲಿ ಬಂದು ನೋಡಿಕೊಂಡು ಕಂಪ್ಲೇಂಟ್ ಇಸ್ಕೊಂಡು ಹೋಗಿದ್ದಾರೆ ಸರ್ ಅವರು.
ಇನ್ನೂ ಕೂಡ ನೆರವು ಕೊಟ್ಟಿಲ್ಲ ಯಾವುದೇ ರೀತಿ ನೆರವು.
ಇಲ್ಲಿ ಇವತ್ತಿನವರೆಗೂ ಯಾರೂ ನೆರವು ಕೊಟ್ಟಿಲ್ಲ ಸರ್. ಅವನಿಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ನಾನು ಜಾರ್ಜ್ ಸಾಹೇಬ್ರ ಹತ್ರನೂ ಹೋಗ್ತಿದ್ದೀನಿ, ಮತ್ತು ಸಿದ್ದರಾಮಯ್ಯ ಸಾಹೇಬ್ರ ಹತ್ರನೂ ಹೋಗ್ತಾ ಇದ್ದೀನಿ. ನ್ಯಾಯ ಸಿಗಲಿಲ್ಲ ಅಂತಂದರೆ ನಾನು ಜಾರ್ಜ್ ಸಾಹೇಬ್ರ ಮನೆ ಬಾಗಿಲಿಗೆ ಹೋಗಿ ಆ ಹುಡುಗ ತಗೊಂಡು ಹಾಕಿ ಬರ್ತೀನಿ. ಅವ್ರಿಗೆ ಸಾಯಿಸ್ತಾರೋ ಬಿಡ್ತಾರೋ ದೇವರೇ ಬಲ್ಲ ಅದು. ಅದನ್ನ ಸಾಯಿಸಾರ ಸಾಯಿಸ್ಲಿ, ಇಲ್ಲ ಬದುಸ್ಯಾರ ಬದುಸ್ಕಿಳಿ, ಇಲ್ಲ ಅಂತಂದ್ರೆ AW ಮನೆಗಾರ ಕರೆಸಿ ಅವ್ರ ಮನೆಗಾರ ಕಳಿಸ್ಬಿಡ್ಲಿ. ಒಟ್ಟು ಅವ್ನು ದೊಡ್ಡವನಾಗೋ ಮಟ್ಟ ಸಾಕ್ಬೇಕು ಸರ್ ಅಷ್ಟೇ ನನಗೆ. ಅವ್ನ ಹೆಂಡತಿ ಮಕ್ಳಿಗೆ ಅಷ್ಟರ್ಗೂ ಸಾಕ್ಬೇಕು ಅವರೇ. ಇದಂತೂ ನನ್ನ ಸತ್ಯ ಕಡೆ ಸತ್ಯ ಸರ್. ಒಬ್ಬನು ನೋಡ್ಕೋಬೇಕಂದ್ರೆ ಇಷ್ಟು ಎರಡು ಸಂಸಾರ ಈಗ ಇವತ್ತಿನ ಕಾಲದಾಗೂ ಯಾರೂ ನೋಡ್ಕೊಳಲ್ಲ ಸರ್. ನಾನು ನೋಡ್ಕೊತ ಇದ್ದೀನಿ. ಇವತ್ತು ನಾಳೆ ಏನೋ ನೋಡ್ಕೋಬೋದು, ಮೂರನೇ ದಿವಸಕ್ಕೆ ನಾನು ಕೈ ಬಿಟ್ಟು ಹೋಗ್ಬಿಟ್ರೆ ಅವ್ರ ಸಂಸಾರದ ಗತಿ ಏನು ಸರ್? ತಂದೆ ಇಲ್ಲ, ಅಂಗವಿಕಲ ಮಗು, ಅವ್ರ ಮುಂದಿನ ಜೀವನ ಸರ್ ಹೆಂಗೆ ಸರ್?